ಈಗಾಗಲೇ ನಾವು ರಾಜ್ಯಾದ್ಯಂತ ಅಲೆಮಾರಿ ಸಮುದಾಯದವರು ಗುಡಿಸಲುಗಳಲ್ಲಿ ಮನೆ ಇಲ್ಲದೆ ಊರೂರು ಅಲೆದಾಡುತ್ತಾ, ನಾವು ನೌಕರಿ ಇಲ್ಲ, ನಮ್ಮ ಜನಗಳಿಗೆ ವಿದ್ಯಾಭ್ಯಾಸವು ಯಾವ ಡಿಗ್ರಿ ಪ್ರಕಾರ ಮಾಡೇ ಇಲ್ಲ, ನಮ್ಮ ಜನಗಳಿಗೆ ಶಿಕ್ಷಣಕ್ಕೆ ಕೂಡ ನಾವು ವಂಚಿತರಾಗಿದ್ದೀವಿ. ಅದರಿಂದ ಇವತ್ತು ನಮ್ಮ ಜನಗಳು ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಇವತ್ತು ಸರ್ಕಾರದವರು, ಆ ಸರ್ಕಾರಿ ಅಧಿಕಾರಿಗಳು ನೀಡದೆ ನಮಗೆ ವಂಚನೆ ಮಾಡ್ತಾ ಇದ್ದಾರೆ. ವರ್ಷಕ್ಕೊಮ್ಮೆ ಒಂದು ಸವಲತ್ತುಗಳು ಸರ್ಕಾರದಿಂದ ಅಲೆಮಾರಿ ಜನಗಳಿಗೆ ಕೊಡಬೇಕಂತೇಳಿ ಏನೋ ಆದೇಶ ಆಗಿರ್ತದ. ಆ ಸಂದರ್ಭದಲ್ಲಿ ನಾವು ಅರ್ಜಿ ಕೊಡಬೇಕಾದ್ರೆ ನಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಬಹಳ ಮುಖ್ಯವಾಗಿರ್ತದ. ಆ ಕಾಸ್ಟ್ ಸರ್ಟಿಫಿಕೇಟ್ ಇವತ್ತು ತಹಸೀಲ್ದಾರ್ಗಳೇ ಕೊಡ್ಲಿಲ್ಲ ಅಂದ್ರೆ ನಮ್ಮ ಜನಗಳು ಬಹಳ ಅನ್ಯಾಯವಾಗ್ತದ. ನಮಗೆ ಮನೆ ಇಲ್ಲದೆ ಏನಿಲ್ಲದೆ ನಾವು ಪೂರ್ತಿ ನಶಿಸಿ ಹೋಗ್ಬೇಕಾಗ್ತದ. ಯಾಕಂದ್ರೆ ಇವತ್ತು ಬಾಲ ವಿವಾಹವನ್ನು ನಿಲ್ಲಿಸಿದೀವಿ. ಏನಿವತ್ತು ಸರ್ಕಾರ ಆದೇಶ ಮಾಡಿತ್ತು ಬಾಲ ವಿವಾಹವನ್ನು ನಮ್ಮ ಜಾತಿಯಲ್ಲಿ ಹತ್ತು ವರ್ಷ ಹುಡುಗಿ ಹದಿಮೂರು ಹದಿನಾಲ್ಕು ವರ್ಷದ ಹುಡುಗನಿಗೆ ಮದುವೆ ಮಾಡ್ತಾ ಇದ್ದೀವಿ ನಾವು. ಇವತ್ತು ಎಲ್ಲವನ್ನು ಬಿಟ್ಟು ಭಿಕ್ಷಾಟನೆ ಕೂಡ ಬಿಟ್ಟು ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಜನಗಳು. ಹೆಣ್ಮಕ್ಳೆಲ್ಲ ಗಂಡ್ಮಕ್ಳು ಎಲ್ಲ ವ್ಯಾಪಾರ ಮಾಡ್ತಾರೆ, ಸ್ಟೇಷನರಿ ವ್ಯಾಪಾರಗಳನ್ನ ಎಲ್ಲ ಬಿಟ್ಟಿದ್ದೀವಿ. ಇವತ್ತು ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ರೂ ಕೂಡ ಇವತ್ತು ನಮ್ಮನ್ನ ಅನ್ಯಾಯ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನೂ ನಾವು ಆ, ಇನ್ನು ಸಾಯ್ಬೇಕು ಅಷ್ಟೇ, ಇನ್ನು ಏನಿಲ್ಲ ನಮ್ಮ ಕೈಯಲ್ಲಿನ. ನಮ್ಮ ಮೇಲೆ ಯಾರು ಕೇಳಲಿಕ್ಕೆ ವಿಧಾನಸೌಧದಲ್ಲಾಗಲಿ ಆ ಪಾರ್ಲಿಮೆಂಟ್ನಲ್ಲಾಗಲಿ ಮಾತನಾಡುವಂತ ಎಂ ಪಿ ಆಗಲಿ ಎಂ ಎಲ್ ಎ ಆಗಲಿ ಯಾರೂ ಇಲ್ಲ. ಇವತ್ತೇನಂದ್ರೆ ಈ ಕೆಳಮಟ್ಟದಲ್ಲೇ ನಾವು ಏನಿದ್ರು ಅಧಿಕಾರಿಗಳನ್ನ ಕೇಳಿಕೊಂಡು ಜೀವನ ಮಾಡಬೇಕಾಗ್ತದ. ಅದರಿಂದ ಇವತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೇವೆ. ಎಲ್ಲ ತಾಲೂಕುಗಳಲ್ಲಿ ಮತ್ತು ಏನು ನಮ್ಮ ಬಸವನ ಬಾಗೇವಾಡಿ ಮೇನ್ ಏನಿದೆ ಆ ತಾಲೂಕದಲ್ಲಿ ಒಟ್ಟೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ತಹಸೀಲ್ದಾರ್. ಅದಕ್ಕಾಗಿ ಡಿ ಸಿ ಅವರು ಆದೇಶ ಮಾಡಬೇಕು ಅವರಿಗೆ. ಏನು ಈಗ ಸಿಂದೋಳ್ ಅಂತೇಳಿ ಸರ್ಟಿಫಿಕೇಟ್ ಗೆಜೆಟ್ನಲ್ಲಿದೆ, ಆ ಪ್ರಕಾರ ಅವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ನೀಡಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಎಲ್ ಟಿಕೋಳ್ ಅಂತೇಳಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಲೆಮಾರಿ ಬುಡಕಟ್ಟು ಮಹಾಸಭಾ. ಸುಮಾರು ಐವತ್ತರವತ್ತು ವರ್ಷಗಳಿಂದ ಇಲ್ಲೇ ತಾಲೂಕುಗಳಲ್ಲಿ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಅಲ್ಲಿ ಇಲ್ಲಿ ಸುತ್ತುತ್ತಾ ಉಪಜೀವನ ಸಾಗಿಸ್ತಾ ಬಂದಿರ್ತಾರೆ. ಇವರ ಮೂಲ ವೃತ್ತಿ ಊರು ಊರುಗಳಲ್ಲಿ ದುರುಗುಮುರುಗಿ ಅಲೆ ತಲೆಮಾ ತಲೆಯ ಮೇಲೆ ಒತ್ತಿಕೊಂಡು ಆ ಬರೆಬತ್ತಲೆಯಾಗಿ ಬಾರ್ಕೋಲಿನಿಂದ ಒಡೆದುಕೊಳ್ಳುತ್ತಾ ಆ ಮುರುಗೆಯನ್ನು ಬಾರಿಸುತ್ತಾ ಜೀವನ ಸಾಗಿಸುತ್ತಾ ಬಂದಿರ್ತಾರೆ. ಇವರ ಮೂಲ ವೃತ್ತಿಯು ಹೆಸರು ದುರುಗುಮುರುಗಿ ಎಂದು ಕರೆಯುತ್ತಾರೆ. ಅದರಿಂದ ಮಾನ್ಯ ಘನ ಸರ್ಕಾರವು ಎಲ್ಲ ಅಲೆಮಾರಿಗಳು ಒಂದೇ ಸ್ಥಳಗಳಿದ್ದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾ ಬಾಲ ವಿವಾಹವನ್ನು ನಿಲ್ಲಿಸಬೇಕು ಹಾಗೂ ಭಿಕ್ಷಾಟನೆಯನ್ನು ನಿಲ್ಲಿಸಬೇಕು ಎಂದು ಈಗಾಗಲೇ ಸರ್ಕಾರವು ಘೋಷಿಸಿರುತ್ತದೆ ಮತ್ತು ಅದೇ ಆದೇಶವನ್ನು ನೀಡಿರುತ್ತದೆ. ಅದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂತ ತಾಲೂಕು ತಹಸೀಲ್ದಾರುಗಳಿಗೆ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕೆಂದು ಆದೇಶಿಸಬೇಕು ನಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಮತ್ತು ಹಲವಾರು ವರ್ಷಗಳಿಂದ ನಮ್ಮ ಅಲೆಮಾರಿ ಸಮುದಾಯದವರು ತಹಸೀಲ್ದಾರ್ ಕಚೇರಿಗಳಿಗೆ ಜಾತಿ ಪ್ರಮಾಣ ಪತ್ರ ನೀಡುವ ಕುರಿತು ಹಲವಾರು ಬಾರಿ ಅರ್ಜಿಗಳನ್ನು ಸಲ್ಲಿಸಿದರು. ನಮ್ಮ ಜನಾಂಗದವರಿಗೆ ಜಾತಿ ಪ್ರಮಾಣ ಪತ್ರ ನೀಡುವ ನೀಡದೆ ನಮಗೆ ಅನ್ಯಾಯ ಮಾಡಿರುತ್ತಾರೆ. ಅದರಿಂದ ವಿಜಯಪುರ ಜಿಲ್ಲಾ
ಈಗ ನೋಡಿ.
ಕೈ.
Okay sir, okay sir.
Sir, ದಯಮಾಡಿ ತಹಸೀಲ್ದಾರ್ಗಳಿಗೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾ ವಿ ಎಲ್ ಹನುಮಂತಪ್ಪ ರಾಜ್ಯ ಅಧ್ಯಕ್ಷರು,
ನಾನೇ ಸರ್ ಸಂಘಟನಾ ಕಾರ್ಯದರ್ಶಿ.
ಸಂಘಟನಾ ಕಾರ್ಯದರ್ಶಿ ಮನವಿ ಕೊಟ್ಟಿದ್ರಿ. ಈಗ ನೀವು ಇದು ಯಾವ ತಾಲೂಕಿನಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ?
ಇಲ್ಲಿ ಸರ್, ಇದು ಬಸವನ ಬಾಗೇವಾಡಿಯಲ್ಲಿ ಈಗ ಆಲ್ರೆಡಿ ಕೊಡ್ತಾನೆ ಇಲ್ಲ ಸರ್. ಗೆಜೆಟ್ ಎಲ್ಲ ಹಚ್ಚಿದ್ದೀನಿ ಸರ್. ಇದು ಗೆಜೆಟ್ ನಲ್ಲಿ ಏನಿದೆ ಅಂದ್ರೆ, ಈಗಾಗಲೇ ಈ ಜಾತಿಯವರು ಏನ್ ವೃತ್ತಿ ಮಾಡ್ತಾರೆ ಅಂತೇಳಿ ಈಗಾಗಲೇ ಸರ್ವೆ ಮಾಡಿದ್ದಾರೆ. ಆಯೋಗ ಸರ್ವೆ ಮಾಡಿ ಗೆಜೆಟ್ ನಲ್ಲಿ ಎಲ್ಲ ಕುಂದಿರಿಸಿದ್ದಾರೆ ಸರ್. ಆ ಪ್ರಕಾರ ನಮಗೆ ಆ ರೀತಿ ಪರಿಶೀಲನೆ ಮಾಡಿಕೊಡ್ಲಿ ಬೇಕಾದ್ರೆ ಅವರು ಅವರು ನಮ್ಮ ವೃತ್ತಿ ಇರೋದೇ ಆ ಕೆಲಸ ಸರ್. ಅದನ್ನು ಬಿಟ್ಟು ಬೇರೆ ಏನಿಲ್ಲ. ನಾವು ಬೇರೆ ಜಾತಿ ಕೇಳ್ತಾ ಇಲ್ಲ ಸರ್, ನಮ್ಮ ಜಾತಿನ ನಾವು ಕೇಳ್ತಾ ಇದ್ದೀವಿ
ತಹಸೀಲ್ದಾರ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು.
ಸರ್. ದಯಮಾಡಿ.